ನನ್ನಂತನಾಗಿದ್ರೆ ಆ ಹೆಣ್ಣು ಅಂತ ನೋಡ್ದಿದ್ರು ಕೆನ್ನೆಗ್ ನಾಲ್ಕು ಬಾರಿಸ್ಬಿಟ್ಟು ಬರ್ತಿದ್ದೆ. ಎಲ್ಲಿಂದ ಬಂದಂತ ನಾಯಿ ನರಿಗಳೆಲ್ಲ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತವೆ ಅಂದ್ರೆ ಕನ್ನಡಿಗರ ಸಹಿಸ್ಕೊಂಡಂತ ಗುಣ. ನಿಮ್ಮ ಬ್ಯಾಂಕ್ಗಳಲ್ಲಿ ಕನ್ನಡದಲ್ಲಿ ವ್ಯವಹಾರ ಮಾಡದೆ ಇರೋದೇ ಆದ್ರೆ ನಿಮ್ಮ ಬ್ಯಾಂಕ್ಗಳನ್ನ ಒಂದು ಉಳಿಸೋಲ್ಲ.
ಮಾತಾಡಿ, ಯಾಕೆ ಹಿಂದಿಯಲ್ಲಿ ಮಾತಾಡ್ತೀರಾ?
ಕನ್ನಡ ಬರಲ್ಲ.
ಯಾಕೆ ಕನ್ನಡ ಮಾತಾಡ್ಬೇಕಾ?
किधर लिखा है?
RBI rule madam.
अच्छा, मुझे दिखाओ।
ನೀವು ನೋಡಿ, ನಿಮ್ಮ ಹತ್ರ ಇರ್ತಾ, ನಿಮ್ಮ ಹತ್ರ ಇದೆ ನೋಡಿ ಮೇಡಮ್, ನಿಮ್ಮ ಹತ್ರ ಮೇಡಮ್, ನಿಮ್ಮ ಹತ್ರ ಇದೆ.
You tell me, no. किधर लिखा है कि कನ್ನಡ बोलना है मुझे? तो मैं आपका वीडियो निकालती हूँ, बोलो।
ಆಯ್ತು ಮೇಡಮ್, ಮಾಡಿ, ದಯವಿಟ್ಟು ಮಾಡಿ, ದಯವಿಟ್ಟು ಇರಿ ಮೇಡಮ್, ಇರಿ madam.
I have to speak Kannada. Is it necessary?
Kannada ಹೌದು ಮೇಡಮ್, Kannada ಮಾತಾಡಿ.
Is it mandatory? Is it mandatory?
100% ಮೇಡಮ್, RBI rule.
कहाँ, किसने बोला है? किधर, मुझे दिखाओ, मुझे दिखाओ।
ನೀವು ತೋರಿಸಿ, ನೀವೇ ತೋರಿಸಿ ಮೇಡಮ್, ನಿಮ್ಮ ಹತ್ರ ಇದೆ.
I just want to see.
ನೀವು ಕನ್ನಡ ಮಾತಾಡಲ್ವಾ?
I don't know.
ಮಾತಾಡೋದ ಮಾತಾಡೋದೇ ಇಲ್ಲ ಅಷ್ಟೇ.
I don't know. I will not.
ನೀವು ಕನ್ನಡ ನೀವು ಹಂಗಾದ್ರೆ ನೀವು ಬ್ಯಾಂಕ್ ಅಲ್ಲಿ ಯಾರ ಹತ್ರ ಕನ್ನಡ ಮಾತಾಡಲ್ಲ?
I don't know. I will not speak Kannada. I will not speak Kannada. I will not.
ಯಾಕೆ ಮಾತಾಡೋದಿಲ್ಲ?
I don't know Hindi.
ಯಾಕೆ? ಇದು Karnataka madam.
I don't know. You have not given me.
ಒಂದ್ ನಿಮಿಷ ರಾಮ, ಇದು Karnataka, ಇದು Karnataka madam.
One second. You have not given me employment. You have. Okay, so this is India. This is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first, Kannada first madam, Kannada first.
This is India. I will not speak Kannada.
ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my SBI.
Kannada madam, madam ಇದು Karnataka, ಇದು Karnataka Madam.
You just talk to my SBI chairman.
Chairman ಮಾತಾಡಂಗಿಲ್ಲ, ಇದು RBI rule ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ sir?
I will not speak Kannada.
ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
Sir, ನಮ್ ಜೊತೆಲಿ ಅವ್ರು I will not speak Kannada.
ಒಂದ್ ನಿಮಿಷ, ಕನ್ನಡನೇ ಬರಲ್ಲ?
I will not speak Kannada.
account ಎಲ್ಲಿದೆ? ಹೋಗಿ ಇಲ್ಲಿದ್ಯಾ?
ಇರಿ ಇರಿ ಸರ್, ಮಾತಾಡಿ ಮೇಡಮ್.
I will not.
ನೀವು ಮಾತಾಡಲ್ಲ ಮೇಡಮ್, Super.
I don't know.
ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು SBI bank, ಚಂದಾಪುರದಲ್ಲಿರುವ SBI Surya city back side ಅಲ್ಲಿ. ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವೇನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು. SBI bank ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್.
Okay.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't know. I will never speak Kannada.
ಓಹೋ, ಸೂಪರ್ ಮೇಡಮ್, ಸೂಪರ್. ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ. ತುಂಬಾ ಉತ್ತಮ ಬಿಡಿ, ಸೂಪರ್. ಕನ್ನಡ.
ನಿಮ್ಮ ಬ್ಯಾಂಕ್ಗಳ ಮೇಲೆ ಕರವೇ ಕಾರ್ಯಕರ್ತರು ದಾಳಿ ಮಾಡ್ತೀವಿ. ಎಲ್ಲ ಕನ್ನಡಿಗರಿಗೆ ನಾನು ಕರೆ ಕೊಡ್ತಾ ಇದ್ದೀನಿ, ಎಲ್ಲ ಕರವೇ ಕಾರ್ಯಕರ್ತರಿಗೆ ಕರೆ ಕೊಡ್ತಾ ಇದ್ದೀನಿ. ಅಲ್ಲಿರುವಂತ ಹಿಂದಿ ಭಾಷಿಕರನ್ನ ಕೋಳ್ಪಟ್ಟಿ ಹಿಡಿದು ಆಚೆಗೆಳೆದು ನಾಲ್ಕು ಕೆನ್ನೆ ಬಾರಿಸೋಕ್ಕಿಂತ ಮುಂಚೆ ಇಲ್ಲಿ ಬದುಕಲಿಕ್ಕೆ ಅಂತ ಬಂದಂತವರು ಅವರ ರಾಜ್ಯಗಳಲ್ಲಿ ಸರಿಯಾದಂತ ಸವಲತ್ತುಗಳು, ಸರಿಯಾದಂತ ವ್ಯವಸ್ಥೆ ಇಲ್ಲದ ಕಾರಣ ಬೆಂಗಳೂರಿಗೆ ಇಡೀ ದೇಶದಿಂದ ವಲಸೆ ಬರ್ತಾರೆ. ಕೆಲಸ ಕಾರ್ಯ ಅಂತ ಹೇಳ್ಕೊಂಡು, ವ್ಯಾಪಾರ ಅಂತ ಹೇಳ್ಕೊಂಡು ವಲಸೆ ಬರ್ತಾರೆ. ಇಲ್ಲಿ ಸಮೃದ್ಧವಾಗಿ ಬದುಕನ್ನು ಕಟ್ಕೋತಾರೆ, ವ್ಯಾಪಾರ ಮಾಡ್ತಾರೆ, ವ್ಯವಹಾರ ಮಾಡ್ತಾರೆ, ಇಲ್ಲಿ ಉದ್ಯೋಗ ಮಾಡ್ತಾರೆ. ಕೊನೆಗೆ ಕನ್ನಡವನ್ನ ಬೈತಾರೆ, ಕನ್ನಡಿಗರನ್ನ ಬೈತಾರೆ. ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳಿ ಆ ಹಿಂದಿ ರಾಷ್ಟ್ರ ಭಾಷೆ ಅಲ್ಲದ ಹಿಂದಿಯನ್ನ ವೈಭವೀಕರಿಸುವಂತ ಮತ್ತೆ ಕನ್ನಡದ ಮೇಲೆ ದಬ್ಬಾಳಿಕೆ ಏರಿಕೆ ಮಾಡುವಂತ ಕೆಲಸಕ್ಕೆ ಆ ದುರಹಂಕಾರದ ಉತ್ತರ ಭಾರತೀಯ ಜನ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಮಾಡ್ತಾರೆ ಅಂದ್ರೆ ಅದನ್ನ ನಾವು ಸಹಿಸ್ಕೋಬೇಕಾ? SBI ಒಂದು ಬ್ಯಾಂಕ್ ಶಾಖೆ ಚಂದಾಪುರದ ಭಾಗದ ಕನ್ನಡಿಗರಿಗಾಗಿ ಕರ್ನಾಟಕದಲ್ಲಿ, ಅದು ಬೆಂಗಳೂರಿನ ಮಹಾನಗರದ ಒಂದು ಗಡಿ ಭಾಗದಲ್ಲಿರುವಂತ ಶಾಖೆ. ಆ ಭಾಗದಲ್ಲಿ ಹೆಚ್ಚು ಕನ್ನಡಿಗರಿದ್ದಾರೆ. ಒಬ್ಬ ಕನ್ನಡಿಗ ಬ್ಯಾಂಕಿಗೆ ಹೋದಂತ ಒಬ್ಬ ಆ ಬ್ಯಾಂಕಿನ ಗ್ರಾಹಕನ ಜೊತೆಯಲ್ಲಿ ಒಬ್ಬ ಅಲ್ಲಿಯ ಬ್ಯಾಂಕಿನ ಮ್ಯಾನೇಜರು ನಡವಳಿಕೆಯನ್ನ ಗಮನಿಸಿದಾಗ ನನ್ನಂತನಾಗಿದ್ರೆ ಆ ಹೆಣ್ಣು ಅಂತ ನೋಡ್ದಿದ್ರು ಕೆನ್ನೆಗೆ ನಾಲ್ಕು ಬಾರಿಸ್ಬಿಟ್ಟು ಬರ್ತಿದ್ದೆ. ಅವಳ ದುರಹಂಕಾರದ ವರ್ತನೆಯನ್ನ ನೋಡಿದಾಗ ಭಾರಿ ಬೇಸರ ಅನಿಸ್ತಿತ್ತು. ನಮ್ಮ ನೆಲದ ಮಕ್ಕಳು, ಹೆಣ್ಣು ಮಕ್ಕಳಿಗೆ ಅದ್ಭುತವಾದಂತ ಸಂಸ್ಕಾರ ಇದೆ, ಭಾಷೆಯ ಮೇಲೆ ಹಿಡ್ತಾ ಇದೆ. ಆದ್ರೆ ಅವಳ ಆ ನಡವಳಿಕೆಯನ್ನು ಗಮನಿಸಿದಾಗ ಎಂತ ಕನ್ನಡಿಗರಿಗೂ ಸಹ ಕೆರಳಿಸುವ ರೀತಿಯಲ್ಲಿ ಇತ್ತು. ನಮ್ಮ ನೆಲದಲ್ಲಿ ಇಲ್ಲಿ ಕನ್ನಡಕ್ಕೆ ಅಷ್ಟೇ ಅಗ್ರಸ್ಥಾನ, ಅಷ್ಟೇ ಕನ್ನಡ ಸಾರ್ವಭೌಮತೆ ಭಾಷೆ. ಇಲ್ಲಿ ಬಂದವರು ಇಲ್ಲ ಕನ್ನಡ ಕಲಿಬೇಕು, ಕನ್ನಡ ಗೊತ್ತಿಲ್ಲ ಅಂದ್ರೆ ಅವರು ಅವರ ರಾಜ್ಯಗಳಿಗೆ ವಾಪಸ್ ಹೋಗ್ಬೇಕು. ಆದ್ರೆ ಕನ್ನಡದ ಮೇಲೆ, ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತೀವಿ, ಇಲ್ಲ ನಮ್ಮ ಭಾಷೆಯನ್ನ ಇಲ್ಲಿ ಮೆರೆಸ್ತೀವಿ ಅಂದ್ರೆ ಅದನ್ನ ಕನ್ನಡಿಗರು ಯಾರೂ ಸಹಿಸ್ಕೋಬಾರ್ದು, ಯಾರೂ ಸಹಿಸ್ಕೋಬೇಡಿ. ಸಹಿಸ್ಕೊಂಡು ಸಹಿಸ್ಕೊಂಡೇ ಇವತ್ತು ಎಲ್ಲಿಂದ ಬಂದಂತ ನಾಯಿ ನರಿಗಳೆಲ್ಲ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತವೆ ಅಂದ್ರೆ ಕನ್ನಡಿಗರ ಸಹಿಸ್ಕೊಂಡಂತ ಗುಣ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಹಾಗಾಗಿ ನನ್ನ ಮಹತ್ತನ್ನ ಏನಾದ್ರೂ ಕೇಳಿಸ್ಕೊಳ್ಳೋದಾದ್ರೆ SBI ಅಲ್ಲಿಯ ಮುಖ್ಯ ವ್ಯವಸ್ಥಾಪಕರು ಕೇಳಿಸ್ಕೊಳ್ಳೋದಾದ್ರೆ ಒಂದು ಮಾತು ಹೇಳ್ತೀನಿ. ನಿಮಗೆ ಒಂದು ವಾರ ಗಡುವು ಕೊಡ್ತೀವಿ, ಒಂದು ವಾರದ ಒಳಗಡೆ ಕನ್ನಡ ಗೊತ್ತಿಲ್ಲದ ಕನ್ನಡ ಗೊತ್ತಿಲ್ಲದ ಬರುವ ಬ್ಯಾಂಕಿಗೆ ಬರುವ ಗ್ರಾಹಕರ ಜೊತೆಯಲ್ಲಿ, ಕನ್ನಡದ ಗ್ರಾಹಕರ ಜೊತೆಯಲ್ಲಿ ಕನ್ನಡ ಮಾತಾಡದೇ ಇರುವಂತ ಇಂಥ ದುರಾಂಕಾರಿ ಹಿಂದಿ ವಾಲಗಳನ್ನ, ಹಿಂದಿ ಭಾಷಿಕರನ್ನ ನೀವು ವಾಪಸ್ ಕಳಿಸ್ಬೇಕು. ಎಲ್ಲ SBI ಬ್ಯಾಂಕ್ಗಳಲ್ಲಿ, ಎಲ್ಲ ಬ್ಯಾಂಕ್ಗಳಲ್ಲಿ ಕನ್ನಡ ಗೊತ್ತಿರುವಂತವ್ರನ್ನೇ ಕರ್ನಾಟಕದಲ್ಲಿ ಕೆಲ್ಸಕ್ಕೆ ಇಟ್ಕೋಬೇಕು. ಅದು ಮಾಡದೆ ಹೋದ್ರೆ ನಿಮ್ಮ ಬ್ಯಾಂಕ್ಗಳ ಮೇಲೆ ಕರವೇ ಕಾರ್ಯಕರ್ತರು ದಾಳಿ ಮಾಡ್ತೀವಿ, ದಾಳಿ ಮಾಡ್ತೀವಿ, ಇದನ್ನು ಸಹಿಸ್ಕೊಳ್ಳಲ್ಲ ನಾವು, ನಿಮ್ಮ ಬ್ಯಾಂಕುಗಳಿಗೆ ನುಗ್ತೀವಿ, ಅಲ್ಲಿರುವಂತ ಹಿಂದಿ ಭಾಷಿಕರನ್ನ ಕೋಳ್ಪಟ್ಟಿ ಹಿಡಿದು ಆಚೆಗೆಳೆದು ನಾಲ್ಕೆನ್ನೆ ಬಾರಿಸೋಕ್ಕಿಂತ ಮುಂಚೆ ನೀವು ಎಚ್ಚೆತ್ಕೊಂಡ್ರೆ ಭಾರಿ ಒಳ್ಳೇದು. ಕರ್ನಾಟಕದ ಭಾಷೆ ಕನ್ನಡ ನಾವು ಅರಿವಿಲ್ದಲೆ ಯಾಕೆ ಕನ್ನಡ ಮಾತಾಡಬೇಕು? ನಾನು ಹಿಂದಿ ಮಾತಾಡ್ತೀನಿ, ಇಂಡಿಯಾ ಇದು ಯಾವ್ದ್ರಿ ಇಂಡಿಯಾ? ಇದು ಕರ್ನಾಟಕ, ಇಂಡಿಯಾ ಅಲ್ಲ, ಆಮೇಲೆ ಇಂಡಿಯಾ. ಮೊದಲು ಇದು ಕರ್ನಾಟಕ. ಕರ್ನಾಟಕದಿಂದವೇ ಭಾರತ ಹೊರತು ಭಾರತದಿಂದ ಕರ್ನಾಟಕ ಅಲ್ಲ. ಎಲ್ಲ ಭಾಷೆಗಳ ಆಧಾರದ ಮೇಲೆ ಒಂದು ಭಾರತ ಕಟ್ಟಿರೋದು. ಆದ್ರೆ ಸಾಮಾನ್ಯ ಜ್ಞಾನ ಇರೋದಾದ್ರೆ, ಈ ನೆಲದಲ್ಲಿ ಬಂದು ಬದುಕೋದಾದ್ರೆ, ಇಲ್ಲಿ ಭಾಷೆ ಕಲ್ತ್ಕೊಂಡು ಇಲ್ಲಿ ಜನರ ಜೊತೆಯಲ್ಲಿ ಬೆರೆತು ಬದುಕಬೇಕಾಗಿತ್ತು ಅಧಿಕಾರಿ. ಇಂಥ ದುರಾಂಕಾರದ ವರ್ತನೆಯನ್ನ ಸಹಿಸ್ಕೋಬಾರ್ದು, ಯಾವ ಕನ್ನಡಿಗನೂ ಸಹಿಸ್ಕೋಬಾರ್ದು. ಇನ್ಮೇಲೆ ಇಲ್ಲಿ ಉದ್ಯಮ ಮಾಡುವಂತ ಎಲ್ಲ ಉದ್ಯಮಿಗಳನ್ನ ನೀವು ನೇರವಾಗಿ ನಾನು ಪ್ರಶ್ನೆ ಮಾಡ್ತೀನಿ, ನಿಮಗೆ ಕನ್ನಡ ಬೇಡ ಅನ್ನೋದಾದ್ರೆ ಕನ್ನಡಿಗರಿಗೆ 80-90% ನೀವು ಉದ್ಯೋಗ ಕೊಡಲ್ಲ ಅನ್ನೋದಾದ್ರೆ ನೀವು ಇಲ್ಲಿ ಉದ್ಯೋಗ ಮಾಡಬೇಡಿ, ಉದ್ಯಮ ಮಾಡಬೇಡಿ, ನೀವು ಗಂಟು ಮೂಟೆ ಕಟ್ಕೊಂಡು ಹೋಗ್ರಿ. ನಮಗೆ ಕನ್ನಡಿಗರಿಗೆ ಕೆಲಸ ಕೊಡಲ್ಲ ಅನ್ನೋದಾದ್ರೆ ನಿಮ್ಮ ಉದ್ಯಮ ಯಾವರಿಗೆ ಬೇಕು, ಯಾರಿಗ್ ಬೇಕು? ಯಾವ ಸರ್ಕಾರಗಳು ಸಹಿಸ್ಕೊತಾವ ಇದನ್ನೆಲ್ಲ? ಯಾಕೆ ಸಹಿಸ್ಕೊಳ್ಳುತ್ತೆ ಸರ್ಕಾರ, ಕರ್ನಾಟಕ ಸರ್ಕಾರ? ಮಾನ್ಯ ಮುಖ್ಯಮಂತ್ರಿಗಳೇ, ಇಂಥವ್ರಿಗೆ ನೇರವಾಗಿ ನೀವು ಅವ್ರಿಗೆ ಹೇಳುವಂಥದ್ದು ಆಗಬೇಕು. ಕನ್ನಡಿಗರಿಗೆ ಕೆಲಸ ಕೊಡಬೇಕು, ಕನ್ನಡವನ್ನ ಬಳಸಬೇಕು, ಇಲ್ಲದೆ ಹೋದ್ರೆ ನಿಮ್ಮ ರಾಜ್ಯಗಳಿಗೆ ವಾಪಸ್ ಹೋಗಿ ಎನ್ನುವ ಸಂದೇಶ ನಿಮ್ಮಿಂದ ಹೋಗ್ಬೇಕು, ರಾಜ್ಯ ಸರ್ಕಾರದಿಂದ ಹೋಗ್ಬೇಕು. ಅದು ಬಿಟ್ಟು ಕನ್ನಡಿಗರು ಇದು ಸಹಿಸ್ಕೊಳ್ಳಿ, ಅವರೂ ಸಹ ಭಾರತೀಯರಲ್ಲ ಅಲ್ವಾ ಅಂತ ಹೇಳಂದ್ರೆ, ನಾವು ಭಾರತೀಯರಲ್ವಾ? ಹಾಗಾದ್ರೆ ನಮ್ಮ ನೆಲದಲ್ಲಿ ನಮಗೆ ಕೆಲಸ ಸಿಗೋದು ಅಪರಾಧವಾ? ನಾವು ಕೆಲಸ ಮಾಡೋದು ಅಪರಾಧವಾ? ಇಲ್ಲ ನನ್ನ ಭಾಷೆ ಮಾತಾಡಿ ಅಂತ ಕೇಳೋದು ಅಪರಾಧವಾ? ಯಾವ ಆಧಾರದ ಮೇಲೆ, ಭಾಷೆಗಳ ಆಧಾರದ ಮೇಲೆ ಒಂದು ರಾಜ್ಯವನ್ನ ಕಟ್ಟಿರೋದು ಅನ್ನುವ ಸಾಮಾನ್ಯದ ಅರಿವಿರೋರ್ಗಾದ್ರೆ ಆ ಪ್ರಶ್ನೆ ಯಾಕೆ ಮುಂದಿಡ್ತೀರಿ? ಹಿಂದಿ ಮಾತಾಡ್ತೀವಿ, ಮಾತಾಡ್ರಿ, ಹೋಗ್ರಿ ಉತ್ತರ ಭಾರತದ ರಾಜ್ಯಗಳಲ್ಲಿ ಹೋಗಿ ಹಿಂದಿಯಾರ ಮಾತಾಡಿ, ಏನಾರ ಮಾತಾಡ್ರಿ, ನಾವೇನ್ ಬೇಡ ಅಂತೀವ? ಆದ್ರೆ ನಮ್ಮ ರಾಜ್ಯದಲ್ಲಿ ಹಿಂದಿ ಮಾತಾಡ್ತೀವಿ, ಹಿಂದಿಲಿ ಅಧಿಕಾರ ಮಾಡ್ತೀವಿ, ಹಿಂದಿಯರಿಗೆ ಕೆಲಸ ಕೊಡ್ತೀವಿ ಅಂದ್ರೆ ಇನ್ನು ಮೇಲೆ ಕನ್ನಡಿಗರು ಸಹಿಸ್ಕೊಳ್ಳೋದಿಲ್ಲ, ಸಹಿಸ್ಕೊಳ್ಳೋದಿಲ್ಲ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, SBI ವ್ಯವಸ್ಥಾಪಕರಿಗೆ ಹೇಳ್ತಾ ಇದ್ದೀನಿ, ಎಲ್ಲ ಬ್ಯಾಂಕ್ಗಳ ವ್ಯವಸ್ಥಾಪಕರಿಗೆ ಹೇಳ್ತಾ ಇದ್ದೀನಿ, ಕನ್ನಡ ಗೊತ್ತಿಲ್ಲದಂತ ಯಾವುದೇ ಭಾಷೆಯ ಜನ ಇದ್ರೆ ಅವ್ರನ್ನ ವಾಪಸ್ ಕಳಿಸಿ ನನ್ನ ನೆಲದ ಮಕ್ಕಳಿಗೆ ಉದ್ಯೋಗ ಕೊಡಿ, ನಮ್ಮ ನಾಡಿನ ಮಕ್ಕಳಿಗೆ ಉದ್ಯೋಗ ಕೊಡಿ. ಕನ್ನಡದ ನೆಲದಲ್ಲಿ ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡದೆ, ನಿಮ್ಮ ಬ್ಯಾಂಕ್ಗಳಲ್ಲಿ ಕನ್ನಡದಲ್ಲಿ ವ್ಯವಹಾರ ಮಾಡದೆ ಇರೋದೇ ಆದ್ರೆ ನಿಮ್ಮ ಬ್ಯಾಂಕ್ಗಳನ್ನ ಒಂದು ಉಳಿಸೋಲ್ಲ, ಒಂದು ಇಲ್ಲಿ ಕೆಲಸ ಮಾಡಕ್ ಬಿಡಲ್ಲ. ಕರವೇ ನನ್ನ ಕಾರ್ಯಕರ್ತರಿಗೆ ನಾನು ಸಂದೇಶವನ್ನ ರವಾನೆ ಮಾಡ್ತೀನಿ, ಕಳಿಸ್ತಾ ಇದ್ದೀನಿ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಎಲ್ಲ ಬ್ಯಾಂಕ್ಗಳಲ್ಲಿ, ಬ್ಯಾಂಕ್ಗಳ ಮುಂದೆ ನಿಮ್ಮ ಪ್ರತಿಭಟನೆ ಪ್ರಾರಂಭ ಆಗಲಿ. ಅಲ್ಲಿ ಕನ್ನಡಿಗರು ಅಷ್ಟೇ ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು. ಯಾವುದೇ ಬೇರೆ ಭಾಷಿಕರು ಕೆಲಸ ಮಾಡ್ತಾರೆ ಅಂದ್ರೆ ನಮ್ಮ ಕನ್ನಡಿಗರು ನೀವು ಸಹಿಸ್ಕೋಬೇಡಿ, ಸಹಿಸ್ಕೋಬೇಡಿ. ಕನ್ನಡ ಗೊತ್ತಿಲ್ಲದವ್ರ ಜೊತೆಯಲ್ಲಿ ನೀವು ಬ್ಯಾಂಕ್ಗಳಲ್ಲಿ ಸಹಿಸ್ಕೊಂಡು ಅವರ ಭಾಷೆಯಲ್ಲಿ ಮಾತಾಡಿ ಬರಬೇಡಿ. ಎಲ್ಲ ಕನ್ನಡಿಗರಿಗೆ ನಾನು ಕರೆ ಕೊಡ್ತಾ ಇದ್ದೀನಿ, ಎಲ್ಲ ಕರವೇ ಕಾರ್ಯಕರ್ತರಿಗೆ ಕರೆ ಕೊಡ್ತಾ ಇದ್ದೀನಿ, ಎಲ್ಲ ಕನ್ನಡ ಹೋರಾಟಗಾರರು ಇದು ಗಮನಿಸಿ. ಯಾವುದೇ ಇಂಥ ಬ್ಯಾಂಕ್ಗಳು ಕನ್ನಡ ಗೊತ್ತಿಲ್ಲದೆ, ಕನ್ನಡದ ಆಡಳಿತ ಭಾಷೆ ಆಗದೆ ಕೆಲಸ ಮಾಡ್ತವೆ ಅಂದ್ರೆ ಆ ಯಾವ ಬ್ಯಾಂಕ್ಗಳಲ್ಲಿ ನಿಮ್ಮ ಖಾತೆಗಳನ್ನ ಇಟ್ಕೋಬೇಡಿ, ಯಾವ ಬ್ಯಾಂಕ್ಗಳಲ್ಲಿ ನಿಮ್ಮ ಖಾತೆಗಳನ್ನ ಇಟ್ಕೋಬೇಡಿ. ಅವರಿಗೆ ಎಲ್ಲರೂ ಸಹ ಆ SBI ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ಯಾವುದೇ ಬ್ಯಾಂಕ್ ಇರ್ಬೋದು, ಕನ್ನಡದಲ್ಲಿ ವ್ಯವಹಾರ ಮಾಡಲ್ಲ, ಕನ್ನಡದವರಿಗೆ ಕೆಲಸ ಕೊಡಲ್ಲ ಅಂದ್ರೆ ಆ ಬ್ಯಾಂಕ್ಗಳನ್ನ ಧಿಕ್ಕರಿಸಿ ನಿಂತ್ಕೊಳ್ಳಿ.